Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಮತ್ತೊಂದು ಹೊಸ ಮುಂಜಾನೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಈಗ ನೀವು ನೋಡ್ತಾ ಇರೋ ಕ್ಲಿಪ್ಪಿಂಗ್ ನಮ್ಮ ಮಾರುತಿ ಮಂಚಿ ಸರ್ ಅವರ ರಾಜಾಜಿನಗರಲ್ಲಿರೋ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ ಅಂಗಡಿಗೆ ನಾವು ಹೋದಾಗ ತೆಗೆದಂಥ ಒಂದು ಕ್ಲಿಪ್ಪಿಂಗ್. ಯಾವಾಗ ಹೋಗಿ ಸರ್ ಹತ್ರ ಸೀರೆಗಳನ್ನು ನೋಡೋಣ ಅಂತ ಅಂದ್ಕೊಂಡ್ರು ಯಾವಾಗಲೂ ಅಂಗಡಿ ಹಿಂಗೆ ಜಿಗಿ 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 ಅಂತ ಇರುತ್ತೆ. ನಮ್ಮ ಆಸೆ ಕೂಡ ಯಾವಾಗಲೂ ಆ ಅಂಗಡಿ ಹೀಗೆ ನಡೀಲಿ. ಆದರೆ ಪ್ರತಿ ಸಲ ಹೋದಾಗೂ ನಮಗೂ ಡಿಸಪಾಯಿಂಟ್ ಆಗುತ್ತೆ, ಅರೆ ರೇ ಯಾವಾಗಲೂ ರಶ್ ಇರುತ್ತೆ, ಯಾವ ಟೈಮಲ್ಲಿ ಬರೋಣ ಅಂತ. ಅದಕ್ಕೆ ಹೇಳ್ತಾಯಿದ್ರು ಸರ್, ಮೇಡಮ್ ಯಾವಾಗಲೂ ಹೀಗೆ ಇರುತ್ತೆ ಅಂಗಡಿ, ಯಾರಾದರೂ ಜನ ಕಸ್ಟಮರ್ಸ್ ಇದ್ದೇ ಇರ್ತಾರೆ ಅಂತ. ಒಳ್ಳೆಯದು, ನಮ್ಮ GAYU'S GLITZ ಕುಟುಂಬದ ಎಲ್ಲರಿಗೂ ಇದೇ ರೀತಿ ವ್ಯಾಪಾರ ಆಗಲಿ ಅಂತಲೇ ನಾವು ಆಶಿಸ್ತೀವಿ. ಸೊ ನೀವು ನೋಡ್ತಾ ಇರೋದು ಮಂಚಿ ಸಿಲ್ಕ್ಸ್ ಆ್ಯಂಡ್ ಸಾರೀಸ್, ರಾಜಾಜಿನಗರ್. ಶ್ರಾವಣ ಬಂತು, ಒಳ್ಳೆ ಒಳ್ಳೆ ಕಲೆಕ್ಷನ್ ಸೀರೆಗಳು, ಅದರಲ್ಲೂ ಇಂಥ ವೆರೈಟಿ ಇಲ್ಲ ಅಂದೇ ಇರೋ ರೀತಿಯಲ್ಲಿ ಎಲ್ಲ ವೆರೈಟಿ ಸ್ಯಾರೀಸ್ನ ಮಂಚಿ ಸರ್ ಅವ್ರ ಶಾಪಲ್ಲಿ ನಾವು ನೋಡ್ಬೋದು. ಹಾಗೆ ನೋಡಿ, ಕೆಲವರು ಎಲ್ಲೋ ಅಂದರೆ ಎಲ್ಲೋ ಅಲ್ಲಿ ಎಷ್ಟು ವೆರೈಟಿ ತೋರಿಸ್ತಾ ಇದ್ದಾರೆ ಅಂತ. ನೀವು ನನ್ನ ಸೀರೆ ನೋಡಿದ್ರೆ ಗೊತ್ತಾಗತ್ತೆ ನಾ ಎಲ್ಲಿಂದ ಹೋಗಿದ್ದೀವಿ. ನಾವು ಬೆಂಗಳೂರಿಗೆ ಸಂಗೀತ ಅವರ ಇಳಕಲ್ ಅಂಗಡಿಯನ್ನು ಓಪ್ನಿಂಗ್ ಮಾಡಿ ಅಲ್ಲಿಂದ ನೇರವಾಗಿ ಮಂಚಿ ಸರ್ ಅಂಗಡಿಗೆ ಹೋಗಿದ್ದು. ಕಾರಣ ನನಗೊಂದು ಸೀರೆ ನೇಯ್ಲಿಕ್ಕಿತ್ತು, ಅದನ್ನು ಹೇಳಿ ಬರೋಣ ಅಂತ ಹೋಗಿದ್ವಿ. ಸೊ ನಾವು ಹೆಚ್ಚು ಸೀರೆಗಳನ್ನು ಹುಡುಕ್ಲಿಕ್ಕೆ ಹೋಗಲಿಲ್ಲ, ಒಂದು ಸೀರೆ ಬೇಕಿತ್ತು, ಹಾಗಾಗಿ ಹೋಗಿ ಕಲರ್ ಸೆಲೆಕ್ಟ್ ಮಾಡಿ ಮಂಚಿ ಸರ್ನ ಮಾತಾಡಿಸ್ಕೊಂಡು ಬಂದ್ವಿ. ಹಾಗೆ ನಿನ್ನೆ ಕೂಡ, ನಿನ್ನೆ ಅಲ್ಲ ಮೊನ್ನೆ ಮಂಚಿ ಸರ್ ಕೂಡ ಬಂದಿದ್ದರು ಮನೆಗೆ, ಏನಂದರೆ ಮಾತಾಡ್ಸ್ಕೊಂಡು ಹೋಗಲಿಕ್ಕೆ ಅಂತ ಬಂದಿದ್ದರು. ಸೊ ಇದು ನಮ್ಮ ಕುಟುಂಬ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋದಿದೆ ವಿಚಾರಕ್ಕೆ. ಎಲ್ಲರ ಕಷ್ಟ ಸುಖ, ಎಲ್ಲರ ಒಂದು ಆಗು ಹೋಗುಗಳಲ್ಲಿ ಎಲ್ಲರೂ ಭಾಗಿಯಾಗ್ತೀವಿ, ಎಲ್ಲರನ್ನೂ ವಿಚಾರಿಸ್ಕೋತೀವಿ. ಅದು ತುಂಬ ಪ್ರೀತಿ ವಿಶ್ವಾಸದಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಹೊಸ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇರೋದ್ರಿಂದ ನಿಮ್ಮೆಲ್ರಿಗೂ ಹೇಳ್ತಾ ಇರೋದು, ಮೊಳಕಾಲ್ಮೂರು ರೇಷ್ಮೆ ಸೀರೆ, ಮಗ್ಗದ ರೇಷ್ಮೆ ಸೀರೆಗಳನ್ನು ನೂರಾರು ಸಾವಿರಾರು ರೇಷ್ಮೆ ಸೀರೆಗಳನ್ನು ನೇಯಿಸಿ ಮಂಚಿ ಸರು ಮೊಳಕಾಲ್ಮೂರಲ್ಲಿ, ರಾಜಾಜಿನಗರಲ್ಲಿ ಹಾಗೆ ದಾವಣಗೆರೆಯಲ್ಲಿ ಮೂರು ಕಡೆ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ ಅಂಗಡಿ ಓಪನ್ ಮಾಡಿದ್ದಾರೆ. ಮೂರು ಕೂಡ ಸೂಪರ್ ಹಿಟ್ ಕಲೆಕ್ಷನ್ಸ್ಗೆ. ಎಲ್ಲ ಹೆಣ್ಮಕ್ಳು ಹೋದವರು ಬರೀ ಕೈಯಲ್ಲಿ ಯಾರೂ ಬರಲ್ಲ, ಒಂದಕ್ಕೆ ಹೋದವರು ಎರಡು ತಗೊಳ್ತಾರೆ, ಅವರ ಫ್ಯಾಮಿಲಿ, ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಇವರೇ ನಮ್ಮ ಮಂಚಿ ಸರ್. ನೀವು ಹೊಸಬ್ರಾಗಿದ್ದರೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ಅಂತ ಒಂದು ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಸಿಕ್ಕತ್ತೆ. ನಮ್ಮಲ್ಲಿ ವಿಡಿಯೋ ಕೂಡ ಸಿಕ್ಕತ್ತೆ, ನಿಮಗೂ ಅರ್ಥ ಆಗುತ್ತೆ ಮಂಚಿ ಸರ್ ಶ್ರಮ ಏನು, ಅವರು ಎಲ್ಲಿಂದ ಎಲ್ಲಿವರೆಗೂ ಹೇಗೆ ಜೀವನನ ಅದನ್ನು ನಡ್ಸ್ಕೊಂಡು ಬಂದಿದ್ದಾರೆ, ಅವರ ಕಷ್ಟ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಆ ದಾರಿ ಹೇಗಿತ್ತು ಪ್ರತಿಯೊಂದು ತಿಳ್ಕೋಬೇಕು ಅಂದರೆ ನೀವು ಆ ಹಳೆ ವಿಡಿಯೋಗಳನ್ನು ನೋಡಬೇಕಾಗತ್ತೆ. ಸೊ ಇದು ರಾಜಾಜಿನಗರ್ ಶಾಪ್.
ಹಾಗೆ ಡೈರೆಕ್ಟಾಗಿ ಮನೆಗೆ ಮೊನ್ನೆ ನಮ್ಮ ಚಂದು, ಚಂದು ಅಂದರೆ ನಮ್ಮ ವಿಜಯ್ ಇದನ್ನಲ್ಲ, ವಿಜಯ ಕಸಿನ್, ಅವಳು ಕೂಡ ಇದೇ ಊರಲ್ಲೇ ಓದ್ತಾ ಇರೋದ್ರಿಂದ ನಮಗೆ ತುಂಬ ಪ್ರೀತಿ, ನಮಗೆ ತುಂಬ ಅಟ್ಯಾಚ್ಮೆಂಟ್. ಹಾಗೆ ಮಕ್ಕಳನ್ನ ಸ್ವಲ್ಪ ಇಷ್ಟ ನನಗೆ. ಹಾಗಾಗಿ ಈ ಮಕ್ಕಳು ಹೆಚ್ಚು ಕಾಲ ನಮ್ಮ ಮನೇಲಿ, ಅಂದರೆ ಅವ್ರ ಮನೆಗೆ ಹೋಗ್ತಾರೆ, ಹೆಚ್ಚು ಕಾಲ ನಮ್ಮ ಮನೆಯಲ್ಲಿ ಓದಿಸ್ಕೊಳ್ಳೋದಾಗಲಿ, ಮಾತಾಡ್ಸೋದು, ಬರೋದು, ಹೋಗೋದು ಮಾಡ್ತಾ ಇರೋದ್ರಿಂದ ಅವಳ ಬರ್ತ್ಡೇನ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ನಿನ್ನೆ ಅಷ್ಟೇ ಒಂದು ಬರ್ತ್ಡೇ ಪಾರ್ಟಿ ಹೇಗಿರುತ್ತೆ ಕೇಳೋಕ್ಕೆ, ಹುಟ್ಟು ಹಬ್ಬದ ಸಮಾರಂಭಕ್ಕೆ ಹೋಗಿದ್ವಿ ಅಂತಲೇ ಹೇಳ್ತೀನಿ. ಯಾಕೆ ಗೊತ್ತಾ, ಅಂಥ ವಿಶೇಷವಾದ ಒಂದು ಹುಟ್ಟು ಹಬ್ಬದ ಆಚರಣೆ ನಾನು ನೋಡಲೇ ಇಲ್ಲ. ಹೋಗ್ತಾ ಹೋಗ್ತಾ ಇದ್ದಂಗಲೇ ಜೈ ಶ್ರೀರಾಮ್ ಅನ್ನೋ ಶಲ್ಯನ ನಮ್ಮೆಲ್ರಿಗೂ ಹಾಕಿದ್ರು. ನಾವೆಲ್ಲ ಶಲ್ಯ ಹಾಕ್ಕೊಂಡು ಒಳಗಡೆ ಹೋಗಿ ತಿಲಕ ಇಟ್ಟು ಒಳಗಡೆ ಕಳಿಸಿದ್ರು. ಒಳಗಡೆ ಬಂದಮೇಲೆ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರ ಒಂದು ಏನದು ಹೆಗಲ ಮೇಲೆ, ಅಂದರೆ ಕುತ್ತಿಗೆಯಲ್ಲಿ ಜೈ ಶ್ರೀರಾಮ್ ಅನ್ನೋ ಶಲ್ಯ ಇತ್ತು. ಎಲ್ಲರೂ ಒಂದು 20ಕ್ಕಿಂತ ಹೆಚ್ಚು ದೀಪಗಳನ್ನು ಇಟ್ಟು ಬರ್ತ್ಡೇಗೆ ದೀಪಗಳನ್ನು ಹಚ್ಚಿದ್ರು. ಹಚ್ಚಿಸಿ ಆನಂತರ ಆ ಮಗುವಿನ ಆಸೆಗೆ ಒಂದು ಕೇಕ್ ಕಟ್ ಮಾಡಿ ಆ ಕೇಕ್ ಕೂಡ ನಮಗೆ ಊಟಕ್ಕೆ ಜೊತೆಗೆ ಸರ್ವ್ ಮಾಡಿದ್ರು. ಅಂಥ ವಿಶೇಷವಾದ ಬರ್ತ್ಡೇನ ನಾವು ನೋಡಲಿಕ್ಕೆ ಇದು ಮೊದಲನೇ ಸರಿ ನಾನು ನೋಡಿದ್ದು. ತುಂಬ ಅಪ್ರಿಷಿಯೇಟ್ ಮಾಡಿ ಖುಷಿಪಟ್ಟು ಬಂದೆ. ಬಟ್ ರೆಕಾರ್ಡ್ ಮಾಡ್ಕೋಬೋದಾ ಇಲ್ವಾ ಅಂತ ನಾನು ಕೇಳಲೂ ಇಲ್ಲ, ರೆಕಾರ್ಡು ಮಾಡ್ಕೊಳ್ಳಿಲ್ಲ, ಅಂದರೆ ನಿಮಗೂ ತೋರಿಸ್ಬೋದಿತ್ತು. ತುಂಬ ಚೆನ್ನಾಗಿ ಅನಿಸ್ತು, ಒಂಥರ ಮೀನಿಂಗ್ಫುಲ್ ಅಂತ ಅನಿಸ್ತು. ಇದು ನಮ್ಮ ವಿಜಯ್ ಮತ್ತು ಅವನ ಕಸಿನ್. ಸೊ ಈ ಬರ್ತ್ಡೇ ನಾನು ಆಚರಿಸಿದ್ದಲ್ವಾ, ಸೊ ಅದನ್ನು ನೋಡ್ಕೊಂಬಂದು ನನಗೆ ಅನಿಸ್ತಾ ಇತ್ತು ಎಷ್ಟು ಅರ್ಥಪೂರ್ಣವಾಗಿ ಅವರು ಆಚರಿಸಿದ್ರು. ಹೌದಲ್ವಾ, ನಾವು ಕಲ್ತ್ಕೊಳ್ಳೋದು ತುಂಬ ಇದೆ ಒಬ್ಬರಿಂದ ಒಬ್ಬರು ಅಂತ.
ಹಲೋ, ನಾ ಹೇಳ್ದಾಗೆ ಆ್ಯಸ್ ಪ್ರಾಮಿಸ್ಡ್ ಸುಹಾಸಿನಿಯಿಂದ ಗ್ರಾಸರಿ ತರಿಸ್ತಾ ಇತ್ತು. ನಾನು ಏನೆಲ್ಲ ತರಿಸಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ಮನೆಗೆ ಏನು ಗ್ರಾಸರಿ ತರಿಸ್ತೀವಿ ಅದೆಲ್ಲ ತೋರಿಸೋ ಅವಶ್ಯಕತೆ ಏನಿಲ್ಲ. ಬಟ್ ಆ್ಯಸ್ ಅ ಇನ್ಫ್ಲೂಯೆನ್ಸರ್ ನಾನು organic ಕಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದ್ರಿಂದ ನಿಮಗೂ ಒಂದು ನಂಬಿಕೆ, ಅರ್ಥ ಕೂಡ ಆಗತ್ತೆ. ಹೌದು, ಗಾಯತ್ರಿ ಮೇಡಮ್ ಕೂಡ ತರಿಸ್ತಾ ಇದ್ದಾರೆ, ಯಾವುದು ತರಿಸ್ತಾ ಇದ್ದಾರೆ ಏನು ಅಂತ. ಏನಂದರೆ ನಾನು ಕೂಡ ಎಲ್ಲ ಕಡೆನೂ ಎಲ್ಲಿ organic ಸಿಗುತ್ತೋ ಪ್ರಯತ್ನ ಪಡ್ತಾ ಇರ್ತೀನಿ. ಟ್ರಸ್ಟ್ ಇರೋ ಜಾಗದಲ್ಲೆಲ್ಲ ತರಿಸ್ತೀನಿ. ಬೆಲೆ ಕಂಪೇರ್ ಮಾಡಿದಾಗ ನಾವು ಮನುಷ್ಯರು, ನನಗೂ ಅನಿಸುತ್ತೆ ಸ್ವಲ್ಪ ಕಡಿಮೆ ಬೆಲೆ ಎಲ್ಲಿ ಸಿಗುತ್ತೋ ಅಲ್ಲಿ ತರಿಸೋದೇ ಒಳ್ಳೇದು ಅಂತ. ಹಾಗಾಗಿ ಇವತ್ತು ಏನು ತರಿಸಿದ್ದೀನಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಬನ್ನಿ. ಇದು ನನ್ನ ತಿಂಗಳಿಗೆ ಬೇಕಾಗಿದ್ದು ಎಲ್ಲ ಗ್ರಾಸರಿ ಇದಲ್ಲ, ಯಾಕಂದರೆ ಇದರಲ್ಲಿ ಇನ್ನು ನಾನು ಬೆಲ್ಲದ ಪುಡಿ ಅದು ತರಿಸಿಲ್ಲ. ನಾನು ಆರ್ಡ್ರ್ ಹಾಕಿದ್ದು ಓಕೆ, ರಾಜ್ಮಾ ಹಾಕಿರಲಿಲ್ಲ, ಕಳಿಸಿದಾರೆ ಸುಹಾಸಿನಿ. ಸರಿ, ಇದೆಲ್ಲದೂ ರೇಟ್ ಸಮೇತ ಇದೆ, ನಾನು ಹೇಳ್ತೀನಿ. 1 kg ಉದ್ದಿನಬೇಳೆ 210 ರೂಪಾಯಿ. 1 kg ಉದ್ದಿನಬೇಳೆ 210 ರೂಪಾಯಿ ಇದೆ. ಇಲ್ಲಿ ನೋಡ್ಬೋದು ಉದ್ದಿನಬೇಳೆ ಹೇಗಿದೆ ಅಂತ. organic ವಸ್ತುಗಳು ಅಥವಾ organic ದಿನಸಿ ನಿಮಗೆ ನೋಡ್ತಾ ಇದ್ದಂಗ್ಲೇ ಗೊತ್ತಾಗುತ್ತೆ, ಚಿಕ್ಕ ಚಿಕ್ಕದಿರುತ್ತೆ. ಹಾಗೆ ಇದು ಯಾವುದೇ ಪಾಲಿಶ್ಡ್ ಕೆಮಿಕಲ್ಸ್ ಏನೂ ಇರಲ್ಲ. ಹಾಗೆ ಇವರು ರೈತರಾಗಿರೋದ್ರಿಂದ ನಿಮಗೆ ಯಾಕೆ ಇಷ್ಟು ಕಡಿಮೆ ಬೆಲೆ ಅಂತಂದರೆ, ಡೈರೆಕ್ಟಾಗಿ ಅವರು ಹೊಲದಿಂದ ನಮ್ಮ ಮನೆಗೆ ಬರ್ತಾ ಇರೋದ್ರಿಂದ ನಿಮಗೆ ಇದು ಕಡಿಮೆ ಬೆಲೆಗೆ ಸಿಗುತ್ತೆ.
ನನ್ನ ಮೋಸ್ಟ್ ಫೇವ್ರೇಟ್ ಕಡಲೆಬೇಳೆ ನೋಡ್ಬೋದು ನೀವು. ಕಡಲೆಬೇಳೆ 1 kgಗೆ 160 ರೂಪಾಯಿ ಇದೆ ಕಡಲೆಬೇಳೆ. ಇದು ಯಾಕೆ ಅಂದರೆ ಈ ಕಡಲೆಬೇಳೆ ನೋಡಿ ನೀವು ಶೈನಿಂಗ್ ಇರಲ್ಲ, ತೋರಿಸ್ಬಿಡ್ತೀನಿ.
ನೋಡ್ತಾ ಇದ್ದೀರಲ್ಲ, ಇದು ಅನ್ಪಾಲಿಶ್ ಕಡಲೆಬೇಳೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ಹಾಗೆ ರುಚಿನೂ ಅಷ್ಟೇ. ಇದರಿಂದ ಕಡಲೆ ಹಿಟ್ಟು ಹಾಕಿಸ್ರಿ ಅಥವಾ ಹಿಟ್ಟು ಅವರಿಂದನೂ ತೊಗೋಬೋದು ನಾವು. ಕಡಲೆಬೇಳೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ಬನ್ನಿ ನೆಕ್ಸ್ಟ್ ಗ್ರಾಸರಿ ನೋಡೋಣ. ನೋಡಿ ಹೆಸರು ಕಾಳು ನೋಡಿ, ನಾವು ಅಂಗಡಿಯಲ್ಲಿ ತೊಗೊಂಬಂದರೆ ಹೆಸರು ಕಾಳು ಶೈನಿಂಗ್ ಇರುತ್ತೆ, ಹಾಗೆ ಇದಕ್ಕಿಂತ ಲೈಟ್ ಕಲರ್ ಇರುತ್ತೆ. ಈ ಹೆಸರು ಕಾಳು ನೋಡ್ತಾ ಇದ್ದಂಗಲೇ ಗೊತ್ತಾಗುತ್ತೆ ಇದು ಜವಾರಿ, ಅಂದರೆ ಯಾವುದೇ ಔಷಧಿಯನ್ನು ಹಾಕದೆ ಬೆಳೆದಿರುವಂಥ ಹೆಸರು ಕಾಳು, organic. ಯಾಕೆ ಹೇಳ್ತಿದ್ದೀನಿ ಅಂದರೆ ಈಗಿನ ಕಾಲದಲ್ಲಿ ಹೆಚ್ಚೆಚ್ಚು ಕ್ಯಾನ್ಸರು, ಪ್ರತಿ ಮನೆಯಲ್ಲೂ ಡಯಾಬಿಟೀಸು, ಇನ್ನು ಚಿಕ್ಕ ಚಿಕ್ಕ ವಯಸ್ಸಿಗೆ BP ಎಲ್ಲ ಬಂದು ಕುತ್ಕೊಂಡಿರೋದು ನಾವು ತಿಂತಾ ಇರೋ ಆಹಾರದಿಂದ. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತೀನಿ, ಮೊದಲು ಆಹಾರನ ಬದಲಾಯಿಸಿ. ಹಾಸ್ಪಿಟಲಿಗೆ ದುಡ್ಡಿಡೋದಕ್ಕಿಂತ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನೋಡ್ತಾ ಇದ್ದೀರಲ್ಲ ಕಡಲೆಕಾಳು. ಹಾಂ ಹಾಂ, ನಿಜ ಹೇಳ್ತೀನಿ, ನಮ್ಮ ಸೈಡ್ ಕಡಲೆ ಜಾಸ್ತಿ ಅಂದರೆ ಈ ಕಡೆ ಉತ್ತರ ಕರ್ನಾಟಕ ಹೋದಂಗೆ ಹೋದಂಗೆ ಕಡಲೆ ಜಾಸ್ತಿ ಬೆಳೀತಾರೆ, ಹಸಿರು ಕಡಲೆ, ಈ ಕಡಲೆ. ಹೇಳ್ತೀನಿ, ಆ ಟೇಸ್ಟು ತಿಂದವ್ರಿಗೆ ಗೊತ್ತಾಗುತ್ತೆ. ಮೀಡಿಯಮ್ ಅವಲಕ್ಕಿ. ಅವಲಕ್ಕಿ ಯಾಕೆ ಅಂತಂದರೆ ಇದರಲ್ಲಿ ಮತ್ತು ಒಂದು organic ಅವಲಕ್ಕಿ, organic ಅಕ್ಕಿಯಿಂದ ಮಾಡಿರುವಂಥ ಅವಲಕ್ಕಿ. ಹಾಗೆ ಇದರಲ್ಲಿ ಎರಡು ಥರ ಅವಲಕ್ಕಿ ಕಳಿಸಿದೆ ಸುಹಾಸಿನಿ. ಹೌದು, ಎಲ್ಲ ಕಂಪ್ಲೀಟಾಗಿ ಒಂದು ಮನೆಗೆ ಏನು ಬೇಕೋ ಅದಷ್ಟು ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಬೆಲೆ ಕೂಡ ತುಂಬ ಕಡಿಮೆ, ದಯವಿಟ್ಟು ಮಿಸ್ ಮಾಡದೆ ತರಿಸ್ಕೊಳ್ಳಿ. ಹಾಗೆ ಅಳಸಂದೆ ಕಾಳು ಗೊತ್ತಿರುತ್ತೆ ನಿಮಗೂ, 90 ರೂಪಾಯಿಗೆ ಅರ್ಧ kg ಇದು, ಅಂದರೆ 180 ರೂಪಾಯಿಗೆ kg. Organic ಆಗಿರೋದ್ರಿಂದ ಇದು ತುಂಬ ಕಡಿಮೆ ಇಳುವರಿ, ತುಂಬ ಕಡಿಮೆ. ಗೊಬ್ಬರ ಹಾಕಿದ ತಕ್ಷಣ 1 to double ನಾವು ಬೆಳ್ಕೋಬೋದು. ಆದರೆ ಆರ್ಗ್ಯಾನಿಕ್ಕೇ ಬೆಳಿಬೇಕು ಅನ್ನೋ ಒಂದು ಉತ್ಸಾಹ ಇದ್ದರೆ ಈ ಥರ ಆಗುತ್ತೆ.
ಈ ಅಳಸಂದೆ ಕಾಳಲ್ಲಿ ನಾವು ಪಲ್ಯ ಮಾಡ್ಬೋದು. ಅಮ್ಮ ತುಂಬ ಚೆನ್ನಾಗಿ ಇದರಲ್ಲಿ ಬಸಾರು ಉದ್ಕ ಮಾಡ್ತಾರೆ ನಮ್ಮ ಸೈಡು, ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಪಲ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆ ಆವಾಗಲೇ ನೋಡಿದ್ರಿ, ತಗೊಳ್ಳಿ ಇದನ್ನ, ಅದು ಕವರ್ ನನಗೆ ಗೊತ್ತಾಗೋಲ್ಲ ವೀಡಿಯೋ ಆದರೆ. ಹಾಗೆ ಸುಹಾಸಿನಿಯವರ all time favourite Maggi millet noodles ಬಂದಿದೆ. ಸಾರಿ, ಮ್ಯಾಗಿ ಅಂತ ಹೇಳ್ತಾ ಇದ್ದೀನಿ, ಮ್ಯಾಗಿ ಕಂಪ್ನಿ ಅಲ್ಲ ಇದು, ನಮ್ಮ ಸುಹಾಸಿನಿಯ ಒಂದು organic ಪ್ರಾಡಕ್ಟ್. ಸುಹಾಸಿನಿಯವರ organic ನೂಡಲ್ಸ್ ಇದು. ಇದು ಮಿಲೆಟ್ ನೂಡಲ್ಸ್, ಸಾಮೆ, ಆರ್ಕ ಅಥವಾ ಇದನ್ನ ಬಳಸ್ಬಿಟ್ಟು ಅವ್ರು ಮಾಡ್ತಾ ಇರೋದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯಕರ, ಅದ್ರ ಮಕ್ಕಳಿಗೆ ತುಂಬ ಖುಷಿ. ಇದರಲ್ಲಿ ಟೇಸ್ಟ್ ಮೇಕರ್ ಕೂಡ ಮನೇಲೇ ಸುಹಾಸಿನಿ ಮಾಡ್ತಾ ಇರೋದ್ರಿಂದ ಸಕ್ಕತ್ತಾಗಿರುತ್ತೆ. ವಿತ್ ವೆಜಿಟೇಬಲ್ಸ್ ಹಾಕಿ ಮಾಡಿ ಕೊಡಿ, ನೂಡಲ್ಸ್ ತಿನ್ನಬೇಡಿ ಅಂತ ಹೇಳೋದೇ ಬೇಡ ಇನ್ಮೇಲೆ ಮಕ್ಕಳಿಗೆ. ಹಾಗೆ ಅಕ್ಕಿ ಶಾವಿಗೆ ಈ ಸಲ ನಾನು ಆರ್ಡ್ರ್ ಮಾಡಿದ್ದಲ್ಲ ಇದು, ಅಕ್ಕಿ ಶಾವಿಗೆ ನಾನು ಆರ್ಡ್ರ್ ಮಾಡಿಲ್ಲ, ಬಟ್ ಸುಹಾಸಿನಿ ಮ್ಯಾಮ್ ಟ್ರೈ ಮಾಡಿ ಮ್ಯಾಮ್, ನೀವು ತರಿಸಿ ನೋಡಿ ಹೇಗಿದೆ ಅಂತ, ನೀವು ಟೇಸ್ಟ್ ಮಾಡಿ ನನಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಅಕ್ಕಿ ಶಾವಿಗೆ ಮತ್ತೆ ಹೇಳ್ತೀನಿ, ಅಕ್ಕಿ organic, ಅದಕ್ಕೋಸ್ಕರ ನಾವು ಇದನ್ನು organic ಅಂತ ಹೇಳಲಿಕ್ಕೆ ಸಾಧ್ಯ. ಅಕ್ಕಿ ಬೆಳೆದಿರೋ ಮಣ್ಣು organic ಆಗಿರಬೇಕು, ಹಾಗೆ ಆ ಬೆಳೆಗೆ ಯಾವುದೇ ಔಷಧಿನ ಹಾಕಿರಬಾರ್ದು, ಹಾಗೆ ಅದಕ್ಕೆ ಯಾವುದೇ ಕೆಮಿಕಲ್ ಪಾಲಿಶ್ ಮಾಡದೆ ಅಂತ ಅಕ್ಕಿನ ಮಾತ್ರ ನಾವು organic ಅಂತ ಹೇಳಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗಿರೋದು ಈ ಮಿಲೆಟ್ ಚಕ್ಲಿ. ಮಿಲೆಟ್ ಚಕ್ಲಿ <laughs> ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಬಿಜಾಪುರ ಬಿಟ್ಟು ಊರು ಸೇರೋವರೆಗೂ ಈ ಚಕ್ಲಿ ತಿನ್ಕೊಂಡೇ ಟೈಮ್ ಪಾಸ್ ಮಾಡಿದ್ದೀವಿ. ಅಷ್ಟು ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಒಂದು ರೀತಿ ಅಂಗಡಿಯಲ್ಲಿ ಸಿಗುವಂಥ ಬ್ರ್ಯಾಂಡ್ ಹೆಸರು ಬೇಡ, ಸಿಗುವಂಥ ಕುರುಕುಲ ಐಟಮ್ಸ್ ಇರುತ್ತಲ್ಲ ಅದಕ್ಕಿಂತ ಟೇಸ್ಟಿಯಾಗಿರುತ್ತೆ. ಕುರ್ಕುರೆ ಇದ್ದಂಗೆ ಇರುತ್ತಲ್ಲ ಇದು, ತಿಂದ್ರಲ್ಲ ಅವತ್ತು.
100 ರೂಪಾಯಿ ಅಂತ ರೇಟ್ ಐತಿ.
ಹಾಗೆ ಇದು ಕೆಂಪು ಅವಲಕ್ಕಿ, ಕೆಂಪು ಅಕ್ಕಿಯಿಂದ ಮಾಡಿರುವಂಥ ಕೆಂಪು ಅವಲಕ್ಕಿ. ಸೊ ಒಂದು ತಿಂಗಳಿಗೆ ನಾವು ನಿಜವಾಗ್ಲೂ 1.5ರಿಂದ 2 kg ಅವಲಕ್ಕಿ ಬಳಸ್ತೀವಿ ನಮ್ಮ ಮನೇಲಿ. ಸೊ ಇದು ಈ ಸಲಕ್ಕೆ ಬೇಕಾದಷ್ಟಾಯಿತು. ಇದು ಒಂದು ಹೇಳಿದ್ರೆ 20 ಐಟಮ್ ಕೊಟ್ಟು ಕಳ್ಸ್ಯಾಳೆ. ದುಡ್ಡು ಹಾಕಿಸ್ಕೊಳಲ್ಲ ಈಗ. ಇಷ್ಟಕ್ಕೊಂದು ಗ್ರಾಸರಿ ಫ್ರೀಯಾಗಿ ತಗೊಳ್ಳಾಗಿರಿ, ಸ್ವಲ್ಪ ದುಡ್ಡು ಕೊಡ್ಬೇಕು ತಾನೆ, ಪ್ರತಿ ತಿಂಗಳೂ ಕೊಟ್ಟು ಹಾಗೆ ಇದು ಮಡಕೆ ಕಾಳು. ತುಂಬ ಜನ ಬೆಂಗಳೂರಲ್ಲಿರೋರು ಕೇಳ್ತಾ ಇದ್ರಿ ಮಡಕೆ ಕಾಳು ಅಂದ್ರೆ ಏನಂದರೆ, ಇದೆ ನೋಡಿ ಮಡಕೆ ಕಾಳು, rich in protein. Rich in protein ಯಾಕೆಂದರೆ ಇದನ್ನ ಮೊಳಕೆ ಕಟ್ಟಿ ನೀವು ಪಲ್ಯ ಮಾಡಿದ್ರೆ ಟೇಸ್ಟ್ ಮಾತ್ರ ಹೆಸರು ಕಾಳಿಗಿಂತ ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ. ಹಾಗೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಈ ಮಡಕೆ ಕಾಳು ನಮ್ಮ ಸೈಡೆಲ್ಲ ರೊಟ್ಟಿಗೆ ಒಂದು ಎರಡು ಥರ ನಾವು ಪಲ್ಯ ಮಾಡೇ ಮಾಡ್ತೀವಿ. ಇದು ಒಂದು ಉತ್ತರ ಕರ್ನಾಟಕದ ಊಟನೇ the best gluten free ಊಟ ಅಂತ ಹೇಳ್ಬೋದು. ಜೋಳದ ರೊಟ್ಟಿ ಜೊತೆಗೆ ಸಲಾಡು, ಒಂದು ಪಲ್ಯ, ಒಂದು ಈ ಕಾಳಿನ ಪಲ್ಯ ಇರುತ್ತೆ, ಒಂದು ತರಕಾರಿ ಪಲ್ಯ ಇರುತ್ತೆ, ಚಟ್ನಿ, ಮೊಸರು, ಚಟ್ನಿ ಪುಡಿ, ಕಂಪ್ಲೀಟ್ ಅಲ್ವಾ? ತಗಪಿ ಮುಚ್ರ.
ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ತೊಗರಿಬೇಳೆ. ಓಕೆ, ತೊಗರಿಬೇಳೆ ಆ್ಯಕ್ಚುಲಿ ಅದ್ರ ಮೇಲೆ ಸ್ಟಿಕ್ಕರ್ ಮಿಸ್ ಆಗಿದೆ. ನಾನು ಬಿಲ್ ಸಿಕ್ಕರೆ ನಿಮಗೆ ತಿಳಿಸ್ತೀನಿ ಎಷ್ಟಂತ. ಇದು ತೊಗರಿಬೇಳೆ, ಅನ್ಪಾಲಿಶ್ಡ್ ತೊಗರಿಬೇಳೆ. ಹಾಗೆ ಕೆಲವರಿಗೆ ಒಂದು ಅಭಿಪ್ರಾಯ ಇರುತ್ತೆ, ಈ ಅನ್ಪಾಲಿಶ್ಡ್ ತೊಗರಿಬೇಳೆ ಬೇಗ ಬೇಯಲ್ಲ ಅಂತೆಲ್ಲ. ಇಲ್ಲ, ಎಲ್ಲದಕ್ಕಿಂತ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇದ್ರಲ್ಲಿ ಒಬ್ಬಟ್ಟು ಮಾಡ್ಕೊಂಡು ತಿಂದು ನೋಡ್ರಿ, ಹಾಗೆ ಸಾಂಬಾರು ಮಾಡಿ, ನಿಮಗೆ ರುಚಿಯ ಡಿಫ್ರೆನ್ಸ್ ಏನಂತ ಗೊತ್ತಾಗತ್ತೆ. ತಾಲಿಪಟ್ಟಿನ ಹಿಟ್ಟು ನೋಡ್ತಾ ಇರಲ್ಲ, ನಾನು ಇಷ್ಟೇ ಹೇಳಿದೆ, ತಿಂಗಳಿಗೆ ಒಂದು ಸಲ ತಾಲಿಪಟ್ಟು ಮಾಡ್ತೀವಿ ಅಷ್ಟೇ, ಅಷ್ಟೇ ಕಳಿಸಿ ಮತ್ತೆ ಮುಂದಿನ ತಿಂಗಳು ನಾನು ದಿನಸಿನ ಆರ್ಡ್ರ್ ಮಾಡಿದಾಗ ತೊಗೋಬೋದು ಅಂತ. ಸೊ ಇದು ತಾಲಿಪಟ್ಟಿನ ಹಿಟ್ಟು. ಇದಕ್ಕೇನಿಲ್ಲ, ಜೀರಿಗೆ ಮತ್ತು ಕಡಲೆಬೇಳೆ, ಈರುಳ್ಳಿ, ನಿಮ್ಗೇನು ಬೇಕು ಕ್ಯಾರೆಟ್ ತುರಿ, ಕಾಯಿ ತುರಿ ಹಾಕಿ ತಟ್ಟಿದ್ರೆ ಸಾಕು. ಇದಕ್ಕೆ ಹಾಕುವಂಥ ಉಪ್ಪು ಸಹಿತ ಹಾಕಿರ್ತಾರೆ. ಹಾಗೆ ಇದರಲ್ಲಿ ಇದು ಮಿಲೆಟ್ದಾಗಿರೋದ್ರಿಂದ ಆರೋಗ್ಯಕರವಾದ ತಾಲಿಪಟ್ಟು ಮಾಡ್ಕೋಬೋದು. ಜೋಳದ ಹಿಟ್ಟು, ಇದು ತಿಂಗಳಿಗೆ ಬೇಕಾಗಿರೋಷ್ಟು ಜೋಳದ ಹಿಟ್ಟು. 2 kg ಇದೆಯಾ? ಇದು ಇರಬೇಕು, 2 kg ಇರಬೇಕು. ನನಗೆ ಒಂದೊಂದು ಸಲ ಜಾಸ್ತಿ ಬೇಕಾಗತ್ತೆ, ಒಂದೊಂದು ಸಲ ಸಾಕು. ಚಪಾತಿ, ರೊಟ್ಟಿ, ಮುದ್ದೆ ಎಲ್ಲ ಮಾಡೋದ್ರಿಂದ ನಮಗೆ ಸಾಕು. ಇದು ಜೋಳದ ಹಿಟ್ಟು, organic ಜೋಳದ ಹಿಟ್ಟು. ಇದನ್ನ ಹೇಳಿ ತರಿಸ್ಕೊಂಡಿದ್ದೀನಿ ಮೆಂತ್ಯ ಮುದ್ದೆ ಹಿಟ್ಟು. ಮುದ್ದೆ ಮಾಡಿ ನೋಡೋಣ, ಯಾಕಂದರೆ ತುಂಬ ಆರೋಗ್ಯಕರವಲ್ಲ, ಡಯಾಬಿಟಿಕ್ ಪೇಷಂಟ್ಸ್ ಇದ್ರೆ ಅಂತೂ ತುಂಬ ಒಳ್ಳೇದಿದು. ಮೆಂತ್ಯ ಹಾಕಿರ್ತಾರೆ ಇದರಲ್ಲಿ ಹೆಚ್ಚಾಗಿ, ಹಾಗಾಗಿ ಮೆಂತ್ಯ ಮುದ್ದೆ ಹಿಟ್ಟು. ಹಾಗೆ ಇದಕ್ಕೆ ಯಾವುದೇ ರೀತಿಯ ಅಕ್ಕಿಯನ್ನು ಬೆರೆಸಿರಲ್ಲ, ರಾಗಿ ಮತ್ತು ಮೆಂತ್ಯ. ನೋಡಿ, ನೀವೆಲ್ಲ ಬೆಳ್ಳಗಿರೋ ಅಕ್ಕಿ ತಿನ್ಬೋದು, ನಾವು ಕೂಡ ಬೆಳ್ಳಗಿರೋ ಅಕ್ಕಿನೇ ತಿನ್ನೋದು. ಹಂಗಾಗಿ ಇದನ್ನ ಜಾಸ್ತಿ ತರಿಸಿಲ್ಲ. organic ಅಕ್ಕಿ ಪ್ರತಿ ಸಲ ತರಿಸೋದು, ಇದು ಖಾಲಿಯಾಗೋ ತನಕ ಬಳಸೋದು. ಹೀಗೆ organic ರಾ ರೈಸೇ ಅಕ್ಕಿ ಇದು ತುಂಬ ಚೆನ್ನಾಗಿದೆ. ಬಟ್ ಎಲ್ಲಿ ಅಂಟಂಟಾಗುತ್ತಲ್ಲ ಅಂತ ಹೇಳಿ ನಾವು ಬಳಸಿರಲ್ಲ. ಆದರೆ ಒಗ್ಗಿಸ್ಕೋಬೇಕು, ಯಾವುದೋ ಒಂದು ರೀತಿಯಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಈ ಸಲ ಮತ್ತೆ ತರಿಸಿದೀನಿ. ಇದು organic ರೈಸ್ ನನಗೆ ಅಗ್ನಿಹೋತ್ರಕ್ಕೂ ಬಂತು, ಊಟಕ್ಕೂ ಬಂತು. ಹೆಸರು ಬೇಳೆ 1 kg ಹೆಸರು ಬೇಳೆ ಹೇಳಿದೆ. ಪಾಯಸ ನಿಮಗೆ ಗೊತ್ತು, ಮೊನ್ನೆ ತಾನೇ ಮಾಡಿ ಖಾಲಿ ಮಾಡಿದ್ದು ಕೂಡ ಸುವಾಸನೆ ಹತ್ರ ತಗೊಂಡಂಥ ಹೆಸರು ಬೇಳೆ. ಈಗ ಮತ್ತೆ ಹೆಸರು ಬೇಳೆ 110 ರೂಪಾಯಿಗೆ ಅರ್ಧ kg, 220 ರೂಪಾಯಿಗೆ 1 kg. So ಹೆಸರು ಬೇಳೆನ ನಾನು ಕೋಸಂಬರಿಗೆ, ಪೊಂಗಲ್ಗೆ, ಪಾಯಸಕ್ಕೆ ಎಲ್ಲದಕ್ಕೂ ಬಳಸಿದ್ರೆ ಹೆಸರು ಬೇಳೆ ಹೆಚ್ಚಾಗಿ ತಗೋತೀನಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ರಾಜ್ಮಾ ಕೂಡ ಬೆಳೀತಾರೆ. ರಾಜ್ಮಾ ಆ್ಯಕ್ಚುಲಿ ನಾರ್ತ್ ಸೈಡ್ ತುಂಬ ಫೇಮಸ್ಸು. ಅದ್ರದ್ದು ಈಗ ನಮ್ಮ ಕಡೆ, ನಮ್ಮ ಮೇಲೂ ಕೂಡ, ಯಾಕಂದರೆ ಪ್ರೋಟೀನ್ ಜಾಸ್ತಿ ಸಿಗೋದ್ರಿಂದ ನಾವು ಏನು ಮಾಡ್ತೀವಿ, ಅಫ್ಕೋರ್ಸ್ ಕಾರ್ಬ್ಸ್ ಇರುತ್ತೆ, ಬಟ್ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ರಾಜ್ಮಾ ಕರಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಬೇಯಿಸಿ ಇಟ್ಕೊಂಡ್ರೆ ಪುಲಾವ್ಗಳಲ್ಲಿ ನಾವು ಆ್ಯಡ್ ಮಾಡ್ಬೋದು, ಯಾವುದೇ ರೈಸ್ ಐಟಮ್ ಮಾಡಿದ್ರು ಕೂಡ ಇದನ್ನು ಆ್ಯಡ್ ಮಾಡ್ಬೋದು, ಬಟ್ ಬರೀ ಸಲಾಡ್ ಕೂಡ ಮಾಡಿಕೊಂಡು ತಿನ್ಬೋದು.